ಈಗಾಗಲೇ ಭವಾನಿ ರೇವಣ್ಣ ಅವರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ರು, ವಿಚಾರಣೆಗೆ ಹಾಜರಾಗ್ತಾ ಇಲ್ಲ ಭವಾನಿ ರೇವಣ್ಣ ಅವರು ಈಗ ಎಸ್ಕೇಪ್ ಆಗಿದ್ದಾರೆ. ಭವಾನಿ ರೇವಣ್ಣ ಅರೆಸ್ಟ್ಗೆ ಈಗಾಗಲೇ SIT ಟೀಮ್ ಕೂಡ ಅಲೆದಾಡ್ತಾ ಇದೆ. ಒಂದು ಕಡೆ ಮೂರು ರಾಜ್ಯಗಳಲ್ಲಿ ಭವಾನಿ ರೇವಣ್ಣಗಾಗಿ ಶೋಧವನ್ನ ನಡೆಸ್ತಾ ಇದ್ದಾರೆ SIT ಟೀಮ್. ತಮಿಳುನಾಡು, ಆಂಧ್ರ ಕೇಂದ್ರಕ್ಕೆ ಈಗಾಗಲೇ SIT ಟೀಮ್ ಕೂಡ ಹೋಗಿರುವಂತದ್ದು. ತಮಿಳುನಾಡಿನ ರೆಸಾರ್ಟ್ನಲ್ಲಿ ಭವಾನಿ ಅವರು ಇರುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈ ಸಂಬಂಧ ಮಾಹಿತಿಯನ್ನ ಕಲೆ ಹಾಕಿ ವಿಶೇಷ ತಂಡ ಕೂಡ ತೆರಳಿರುವಂತದ್ದು. ನಿರೀಕ್ಷಣಾ ಜಾಮೀನು ವಜಾ ಆದ್ಮೇಲೆ ಈಗಾಗಲೇ ಭವಾನಿ ರೇವಣ್ಣ ಅವರು ಎಸ್ಕೇಪ್ ಆಗಿದ್ದಾರೆ. ಭವಾನಿ ರೇವಣ್ಣ ಎಲ್ಲಿ ಅಡಗಿದ್ದಾರೆ ಎನ್ನುವಂತಹ ಹುಡುಕಾಟವನ್ನ ನಡೆಸ್ತಾ ಇದೆ SIT. ಹಾಸನ ಕಂಟ್ರೋಲ್ ಮಾಡ್ತಿದ್ರು ಭವಾನಿ ರೇವಣ್ಣ ಅವರು ಎಲ್ಲಿ ಹೋಗಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇಲ್ಲ. ಹಾಗಾಗಿ SIT ಟೀಮ್ ಕೂಡ ಸರ್ಚ್ ಮಾಡ್ತಾ ಇದ್ದಾರೆ ಅವರನ್ನ. ಕೆಆರ್ ನಗರ ಸಂತ್ರಸ್ತೆ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ಅರೆಸ್ಟ್ ಆಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಈಗಾಗಲೇ ಸಂಕಷ್ಟ ಕೂಡ ಎದುರಾಗಿದೆ ಭವಾನಿ ರೇವಣ್ಣ ಅವರಿಗೆ. ಆಪ್ತರ ಮನೆಯಲ್ಲೂ ಇಲ್ಲ, ತಮ್ಮದೇ ನಾಲ್ಕು ಮನೆಯಲ್ಲೂ ಕೂಡ ಇವಾಗ ಭವಾನಿ ರೇವಣ್ಣ ಅವರು ಇಲ್ಲ, ಈಗ ಎಸ್ಕೇಪ್ ಆಗಿದ್ದಾರೆ. ಭವಾನಿ ರೇವಣ್ಣಗಾಗಿ SIT ಡಿವೈಎಸ್ಪಿ ನೇತೃತ್ವದ ಟೀಮ್ ಕೂಡ ಹುಡುಕಾಟವನ್ನ ನಡೆಸ್ತಾ ಇದೆ. ರೆಸಾರ್ಟ್, ದೇವಸ್ಥಾನ, ಸಂಬಂಧಿಕರ ಮನೆಗಳ ಮೇಲೂ ಕೂಡ ಈಗಾಗಲೇ ನಿಗಾವನ್ನ ಇಟ್ಟಿರುವಂತದ್ದು. ಇವತ್ತೇ ಭವಾನಿ ಪರ ವಕೀಲರು ಕೂಡ ಹೈಕೋರ್ಟ್ ಮೊರೆ ಹೋಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ನಿರೀಕ್ಷಣಾ ಜಾಮೀನು ಕೋರಿ ಅರ್ಜಿ ಸಲ್ಲಿಸಲು ಕೂಡ ಈಗಾಗಲೇ ಭವಾನಿಯವರು ತಯಾರಿಯನ್ನ ಮಾಡಿಕೊಂಡಿರ್ತಾರೆ. ಕೋರ್ಟ್ನಲ್ಲಿ ರಿಲೀಫ್ ಪಡೆಯುವ ಮುನ್ನವೇ ಅರೆಸ್ಟ್ಗೆ ತಯಾರಿಯನ್ನ ನಡೆಸ್ತಾ ಇದ್ದಾರೆ. ಭವಾನಿಗೆ ಮುಳುವಾಗಿದೆ ಪಿಎ ರಾಜಗೋಪಾಲ್ ಅವರ ಮೊಬೈಲ್ ರೆಕಾರ್ಡಿಂಗ್. ಇದು ಒಂದು ರೀತಿಯಾದಂತಹ ಕುತೂಹಲ ಕೇಸ್ ಆಗಿರುವಂತದ್ದು.